ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ರುಚಿಕರವಾದ ಬೆಂಡೆಕಾಯಿ ಸಾರನ್ನ ರೆಸಿಪಿ ಹಾಕ್ತಾ ಇದ್ದೀನಿ. ಊಟ ಬೇಡ ಅಂದವರು ಕೂಡ ಈ ಸಾರು ಮಾಡಿದ್ದೀರಾ ಅಂದರೆ ಒಂದು ಸ್ವಲ್ಪನಾದರೂ ಊಟ ಮಾಡೇ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ ಇದು. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಇದಕ್ಕೊಂದು ಮಸಾಲೆ ಹುರಿಯೋಣ. ಸ್ಟವ್ ಮೇಲೆ ಬಾಣಲೆ ಇಟ್ಟು ಅದರಲ್ಲಿ 1/4 ಟೀ ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಒಂದು 5 ಬ್ಯಾಡಗಿ ಮೆಣಸಿನ್ಕಾಯಿ, ನಂತರ ಒಂದು 3 ಗುಂಟೂರು ಮೆಣಸಿನ್ಕಾಯಿ ಅಥವಾ ಅಂದರೆ ಖಾರದ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಈ ಸಾರು ಒಂದು ಸ್ವಲ್ಪ ಖಾರ ಇರಬೇಕು, ಚೆನ್ನಾಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಒಣಮೆಣಸಿನ್ಕಾಯಿ ಒಂದು 3/4 ಭಾಗದಷ್ಟು ಫ್ರೈ ಆದಾಗ ಇದಕ್ಕೆ 3 ಟೀ ಚಮಚದಷ್ಟು ಧನಿಯಾ ಹಾಕ್ತಾ ಇದ್ದೀನಿ. ನಂತರ ಅರ್ಧ ಟೀ ಚಮಚ ಜೀರಿಗೆ, 1/4 ಟೀ ಚಮಚದಷ್ಟು ಸಾಸಿವೆ. ಈ ಸಾಸಿವೆ ಇದಕ್ಕೆ ಒಂದು ಸ್ವಲ್ಪನಾದರೂ ಹಾಕಲೇಬೇಕು, ಬೆಂಡೆಕಾಯಿಗೆ ರುಚಿ ಚೆನ್ನಾಗಿರುತ್ತೆ. ಮತ್ತು ಬೆಂಡೆಕಾಯಿ ಸ್ವಲ್ಪ ಶೀತ ಇರುತ್ತಲ್ವ, ಹಾಗಾಗಿ ಸಾಸಿವೆ ಹಾಕಿದರೆ ಅದು ಆರೋಗ್ಯಕ್ಕೆ ಒಳ್ಳೆಯದು. ಈಗ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸಾಸಿವೆ ಎಲ್ಲ ಹಾಕಿರೋದ್ರಿಂದ ತುಂಬ ಹೊತ್ತು ಇಡಬೇಡಿ, ಸ್ವಲ್ಪ ರೋಸ್ಟ್ ಆದರೆ ಸಾಕು, ಇಷ್ಟಾದರೆ ಸಾಕು. ಈಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದು ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ 3/4 ಕಪ್ನಷ್ಟು ತೆಂಗಿನ ತುರಿ, ಒಂದು ಸಣ್ಣ ಈರುಳ್ಳಿಯನ್ನು ತುಂಡು ಮಾಡಿ ಹಾಕ್ತಾ ಇದ್ದೀನಿ. ಆಮೇಲೆ 6 ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದಷ್ಟು ಅಥವಾ ನೋಡಿ ಈ ಒಂದು ಈರುಳ್ಳಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಮೊದಲೇ ನಾನು ನೀರಿನಲ್ಲಿ ನೆನೆಸಿಟ್ಟಿದ್ದೀನಿ, ಅದನ್ನೇ ಹಾಕ್ತಾ ಇದ್ದೀನಿ. ಈಗ ಒಂದು ಟೊಮೆಟೊ ಈ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ. ಮಸಾಲೆ ಎಲ್ಲ ಅರ್ಧ ನುಣ್ಣಗಾದ್ಮೇಲೆ ಇದನ್ನು ಹಾಕಿ ರುಬ್ಕೊಳ್ಬೇಕು. ಈಗ ಇದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿ ಮಸಾಲೆಯನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಈಗ ಮಸಾಲೆ ಒಂದು ಅರ್ಧ ರುಬ್ಬಿದ ಮೇಲೆ ಈಗ ಟೊಮೆಟೊ ಹಾಕ್ತಾ ಇದ್ದೀನಿ. ಈ ಟೊಮೆಟೊ ಈರುಳ್ಳಿ ಎಲ್ಲ ಮಸಾಲೆ ಜೊತೆ ಹಾಕೋ ಬದಲು ಲಾಸ್ಟಿಗೆ ಹಾಕಿ ರುಬ್ಕೊಳ್ಬೇಕು. ನಾನು ಕೂಡ ಈರುಳ್ಳಿಯನ್ನು ಮೊದಲೇ ಹಾಕಿದ್ದೀನಿ, ಅದು ಮಸಾಲೆ ಎಲ್ಲ ತುಂಬ ನುಣ್ಣಗಾಗೋದಿಲ್ಲ ಒಟ್ಟಿಗೆ ಹಾಕ್ಕೊಂಡ್ರೆ. ಈ ರೀತಿ ನೋಡಿ ನುಣ್ಣಗೆ ರುಬ್ಕೊಂಡಿದ್ದೀನಿ ಇವಾಗ. ನಂತರ ಸಾರು ಮಾಡುವ ಪಾತ್ರೆಯನ್ನು ಒಲೆ ಮೇಲಿಟ್ಟು ಅದಕ್ಕೆ ಈ ರುಬ್ಬಿದ ಮಸಾಲೆಯನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಮಿಕ್ಸಿ ಜಾರಿಗೆ ಇನ್ನು ಕೂಡ ನೀರು ಹಾಕಿ ಅದನ್ನು ಸೇರಿಸ್ತಾ ಇದ್ದೀನಿ. ನಂತರ ಇದು ತೆಳು ಎಷ್ಟು ಬೇಕೋ ಅಷ್ಟು ಬೇಕಾಗುವಷ್ಟು ಇದಕ್ಕೆ ನೀರು ಹಾಕಿಬಿಟ್ಟು ಅರ್ಧ ಟೀ ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕಿ ನೋಡಿ, ಮಸಾಲೆ ಇಷ್ಟು ಹದದಲ್ಲಿರಬೇಕು. ಇವಾಗ ಒಂದು ಸ್ವಲ್ಪ ನೀರಾಗಿಯೇ ಇರಬೇಕು. ಈಗ ಇದನ್ನು ಕುದೀಲಿಕ್ಕೆ ಬಿಡಿ. ಮುಚ್ಚಳ ಸ್ವಲ್ಪ ಓರೆಯಾಗಿಡಿ, ಇಲ್ಲಾಂದರೆ ಕೆಲವೊಂದು ಸರ್ತಿ ಇದು ಕುದಿದು ಉಕ್ಕಿ ಬರುತ್ತೆ. ಮಸಾಲೆ ಕುದೀತಾ ಇರುವಾಗ ಈ ಕಡೆಯಿಂದ 400 ಗ್ರಾಮ್ನಷ್ಟು ಬೆಂಡೆಕಾಯಿಯನ್ನು ಸಣ್ಣದಾಗಿ ಹೆಚ್ಚಿ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಹುರಿತಾ ಇದ್ದೀನಿ. ಹೈ ಫ್ಲೇಮ್ನಲ್ಲಿ ಇಟ್ಕೊಂಡೇ ಹುರಿಬೇಕು, ಆವಾಗ ಚೆನ್ನಾಗಿ ಇದು ಲೋಳೆ ಎಲ್ಲ ಹೋಗುತ್ತೆ.
ಒಂದು 3 ನಿಮಿಷ ಹುರ್ಕೊಂಡ್ರೆ ಚೆನ್ನಾಗಿ ಅದರ ಲೋಳೆ ಎಲ್ಲ ಬಿಟ್ಕೊಂಡು ಈ ರೀತಿ ನೋಡಿ ಎಣ್ಣೆ ಎಣ್ಣೆ ಥರ ಆಗುತ್ತೆ. ಇವಾಗ ಇದು ರೆಡಿಯಾಗಿದೆ. ಈಗ ಮಸಾಲೆ ಎಲ್ಲ ಈ ರೀತಿ ನೋಡಿ ಜೋರಾಗಿ ಕುದೀತಾ ಇದೆ. ಈ ರೀತಿ ಕುದೀತಾ ಇರುವಾಗ ನಾವು ಹುರಿದಿರುವಂತಹ ಬೆಂಡೆಕಾಯಿಯನ್ನು ಇದಕ್ಕೆ ಬೇಯಲಿಕ್ಕೆ ಹಾಕಬೇಕು. ಇದನ್ನು ನಾವು ಹುರಿದು ಬೇಯಿಸಿದ್ರೂ ಮಸಾಲೆ ಕುದೀತಾ ಇರುವಾಗಲೇ ಹಾಕಬೇಕು. ಕುದೀಲಿಲ್ಲ ಅಂದರೆ ಬೆಂಡೆಕಾಯಿ ಹಾಕಿದಾಗ ಅದು ಲೋಳೆ ಬಿಟ್ಕೊಳ್ಳುತ್ತೆ. ಹಾಗಾಗಿ ತಣ್ಣಗಿರುವಂತಹ ಮಸಾಲೆಗೆ ಬೆಂಡೆಕಾಯಿಯನ್ನು ಹಾಕಿ ಯಾವತ್ತೂ ಬೇಯಿಸಬಾರ್ದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ನಂತರ ಒಂದು ಸರ್ತಿ ಬೆಂಡೆಕಾಯಿ ಹಾಕಿದ ಮೇಲೆ ಜೋರಾಗಿ ಒಂದು ಸರ್ತಿ ಅದನ್ನು ಕುದಿಸಬೇಕು. ಆಮೇಲೆ ನಿಧಾನ ಉರಿಯಲ್ಲಿ ಇಟ್ಕೊಂಡು ಮುಚ್ಚಳವನ್ನು ಸ್ವಲ್ಪ ಓರೆಯಾಗಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಅಂದರೆ ನೋಡಿ ಈ ರೀತಿ ಫುಲ್ ಮುಚ್ಚಳ ಯಾವತ್ತೂ ಇಡಬಾರ್ದು ಬೆಂಡೆಕಾಯಿ ಬೇಯುವಾಗ, ಆಗಲೂ ಅದು ಲೋಳೆ ಬಿಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಓರೆಯಾಗಿ ಅದನ್ನು ಇಡಬೇಕು, ಇಲ್ಲಾಂದರೆ ಓಪನ್ ಆಗಿ ಪಾತ್ರೆಯನ್ನು ಇಟ್ಟು ಹಾಗೆಯೇ ಬೇಯಿಸ್ಕೊಳ್ಬೇಕು, ಆವಾಗ ಲೋಳೆ ಬಿಟ್ಕೊಳ್ಳೋದಿಲ್ಲ. ಈಗ ನಿಧಾನ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಸುಮಾರು ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಬೆಂಡೆಕಾಯಿ ಚೆನ್ನಾಗಿ ಬೇಯುತ್ತೆ. ನಿಧಾನ ಉರಿಯಲ್ಲಿ 10 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಮತ್ತು ಸಾರು ಕೂಡ ಸ್ವಲ್ಪ ನೀರಾಗಿರಬೇಕು, ಅದು ಬೇಯ್ತಾ ಬೇಯ್ತಾ ಮತ್ತೆ ದಪ್ಪ ಆಗುತ್ತೆ, ಕರೆಕ್ಟ್ ಆಗುತ್ತೆ. ಇವಾಗ 10 ನಿಮಿಷ ಆದಮೇಲೆ ನಿಮಗೆ ಬೆಂಡೆಕಾಯಿಯನ್ನು ತೋರಿಸ್ತಾ ಇದ್ದೀನಿ. ಕೆಲವೊಂದು ಎಳೆಯ ಬೆಂಡೆಕಾಯಿ ಆದರೆ ಇನ್ನೂ ಕೂಡ ಬೇಗ ಬೇಯುತ್ತೆ. ಈಗ ಇದು ಬೆಂಡೆಕಾಯಿ ಚೆನ್ನಾಗಿ ಬೆಂದಿದೆ. ಈಗ ಕೊನೆಯದಾಗಿ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 1 ನಿಮಿಷ ಕುದಿಸ್ತಾ ಇದ್ದೀನಿ. ಚೆನ್ನಾಗಿ ಒಂದು ಕುದಿ ಬಂದ ಮೇಲೆ ಈ ಸಾರು ರೆಡಿ ಆಗುತ್ತೆ. ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ನೋಡಿ ಸಾರಿನ ಹದ ಈ ರೀತಿ ಇದೆ. ಚಪಾತಿಗೆ ಆದರೆ ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ, ಅನ್ನಕ್ಕಾದರೆ ಇಷ್ಟೇ. ಈಗ ಇದಕ್ಕೆ ಒಗ್ಗರಣೆಗೆ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಆಮೇಲೆ ಜಜ್ಜಿರುವಂತಹ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಹಾಕಿಬಿಟ್ಟು ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾದ ಮೇಲೆ ಒಗ್ಗರಣೆಯನ್ನು ಕೊಡ್ತಾ ಇದ್ದೀನಿ. ಘಮ ಘಮ ಅಂತಿರುವ ಒಗ್ಗರಣೆಯಲ್ಲಿ ಈ ಬೆಂಡೆಕಾಯಿ ಸಾರಂತೂ ಸೂಪರ್ ಅಂದರೆ ಸೂಪರ್ ಆಗಿರುತ್ತೆ. ಖಂಡಿತ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ನೋಡಿ. ಊಟ ಸೇರಿದವರು ಕೂಡ ಈ ಸಾರು ಮಾಡಿದರೆ ಒಂದೆರಡು ತುತ್ತಾದರೂ ಊಟ ಮಾಡೇ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. Thank you.